ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Israel ಮೇಲೆ Iran ದಾಳಿಯ ಪ್ಲಾನನ್ನು ರಿವೀಲ್ ಮಾಡಿದೆ. ಒಂದಷ್ಟು ಮಟ್ಟಿಗೆ ದಾಳಿ ಮಾಡುತ್ತೆ, ಮಾಡಿದ್ರದು ಹೇಗಿರುತ್ತೆ ಅನ್ನೋ ಅಂಶಗಳು ಜಾಗತಿಕ ಮಟ್ಟದಲ್ಲಿ ಕುತೂಹಲ ಕಾರಣ ಆಗಿತ್ತು. Iran ಇದೇ ಮೊದಲ ಬಾರಿಗೆ Israel ವಿರುದ್ಧ ಭೂಸೇನೆಯನ್ನು ಬಳಸಿ ದಾಳಿ ಮಾಡ್ತೀವಿ ಅಂತ ಬಾಯ್ಬಿಟ್ಟಿದೆ. ಇಷ್ಟು ದಿನ Israel ಮೇಲೆ Iran ರಾಕೆಟ್ ಹಾರಿಸ್ಬೋದು, ಕ್ಷಿಪಣಿಗಳನ್ನು ಹಾರಿಸಿ ಏರ್ಫೋರ್ಸ್ ಬಳಸಿ ದಾಳಿಯನ್ನು ಮಾಡಬಹುದು ಅಂತ ಹೇಳಲಾಗ್ತಿತ್ತು. ಆದರೆ ಈಗ Israel ಮೇಲೆ ವಾಯು ಮತ್ತು ಗ್ರೌಂಡ್ ಭೂಸೇನೆಯನ್ನು ಬಳಸಿ ದಾಳಿ ಮಾಡ್ತೀವಿ ಅಂತ Iran ರಾಯಭಾರಿಗಳೇ ಅದು ವಿಶ್ವಸಂಸ್ಥೆಯಲ್ಲಿ ನಿಂತ್ಕೊಂಡು ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ Israel ಮೇಲೆ ದಾಳಿ ಮಾಡೋ ಬಗ್ಗೆ ಬಹಳ ಕೇರ್ಫುಲ್ ಆಗಿ Israel ಗೆ ದೊಡ್ಡ ಸರ್ಪ್ರೈಸ್ ಕೊಡೋ ರೀತಿಯಲ್ಲಿ ಪ್ಲಾನ್ ಮಾಡಿದ್ದೀವಿ, Israel ಅಂದುಕೊಳ್ಳದ ರೀತಿಯಲ್ಲಿ Iran ಪ್ರತಿಕಾರ ತೀರಿಸಿಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಸೇಮ್ ಟೈಮ್ Gaza ದಲ್ಲಿ ನಡೀತಾ ಇರೋ ಕದನ ವಿರಾಮ ಒಪ್ಪಂದದ ಮಾತುಕತೆಗೆ ಅಡ್ಡಿಪಡಿಸೋ ಉದ್ದೇಶ ಹೊಂದಿಲ್ಲ ಅಂತಾನೂ ತಿಳಿಸಿದ್ದಾರೆ. ಈ ಮೂಲಕ Iran Israel ಮೇಲೆ ದಾಳಿ ನಡೆಸೋಕೆ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಮಾಡ್ತಿದೆ ಅನ್ನೋದಿಲ್ಲಿ ಸ್ಪಷ್ಟವಾಗಿದೆ. ಇತ್ತೀಚೆಗೆ Iran ಸೇನಾಧಿಕಾರಿ Israel ಮೇಲೆ Iran ದಾಳಿ ಮಾಡೋದು ಸ್ವಲ್ಪ ಡಿಲೇ ಆಗುತ್ತೆ, ಆದರೆ ದಾಳಿ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ, ಹಿಂದಿನಂತೆ ಇರೋದಿಲ್ಲ ಅಂತ ಹೇಳಿದರು. ಇದರ ಬೆನ್ನಲ್ಲೇ Iran ವಿಶ್ವಸಂಸ್ಥೆಯಲ್ಲಿ ನಿಂತುಕೊಂಡು ಈ ರೀತಿ ಆರ್ಭಟಿಸಿದೆ. ಆತ ಲೆಬನಾನ್ನಲ್ಲಿರೋ ಹಿಜ್ಬುಲ್ಲಾ ಶಸ್ತ್ರಾಗಾರದ ಮೇಲೆ ಇಸ್ರೇಲಿ ಸೇನೆ ಸ್ಫೋಟಕಗಳನ್ನು ಹಾಕಿ ಉಡಾಯಿಸಿದೆ. ಇದಕ್ಕೆ ಪ್ರತಿಯಾಗಿ ಹಿಜ್ಬುಲ್ಲಾಗಳು ಕೂಡ Israel ನ ಗೋಲನ್ ಹೈಟ್ಸ್ ಮೇಲೆ ರಾಕೆಟ್ ದಾಳಿ ನಡೆಸಿರೋದಾಗಿ ಹೇಳಿಕೊಂಡಿದ್ದಾರೆ. ಇನ್ನು Gaza ಕದನ ವಿರಾಮ ವಿಚಾರವಾಗಿ ಅಮೆರಿಕ ಅಧ್ಯಕ್ಷ JoeBiden ಇಸ್ರೇಲಿ ಪ್ರಧಾನಿ BenjaminNetanyahuಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಸಂಭಾವ್ಯ Gaza ಕದನ ವಿರಾಮ ಮತ್ತು ಒತ್ತೆಯಾಳುಗಳ ಡೀಲ್ ಅನ್ನ ಹೇಗೆ ಮುಂದಕ್ಕೆ ತಗೊಂಡು ಹೋಗೋದು ಅನ್ನೋದರ ಕುರಿತು ಡಿಸ್ಕಸ್ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಕೆನಡಾದಲ್ಲೂ ಯಹೂದಿಗಳಿಗೆ ಬೆದರಿಕೆ ಬಂದಿದೆ. ಕೆನಡಾದಲ್ಲಿರೋ 100ಕ್ಕೂ ಅಧಿಕ ಸೈನಗಾಗ್ಗಳ ಮೇಲೆ, ಯಹೂದಿಗಳ ಪ್ರಾರ್ಥನಾ ಕೇಂದ್ರಗಳ ಮೇಲೆ ಮತ್ತು ಜೂಯಿಷ್ ಕಮ್ಯುನಿಟಿ ಸೆಂಟರ್ಗಳ ಮೇಲೆ ಸ್ಫೋಟಕಗಳನ್ನು ಹಾಕಿ ದಾಳಿ ಮಾಡ್ತೀವಿ ಅಂತ ಬೆದರಿಸಲಾಗಿದೆ. ಇಮೇಲ್ ಮೂಲಕ ಈ ಥ್ರೆಟ್ ಬಂದಿದ್ದು ತನಿಖೆ ನಡೆಸಲಾಗ್ತಾ ಇದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಮತ್ತೊಂದು ಕಡೆ Iran ನಲ್ಲಿ ಹೊಸ ಬೆಳವಣಿಗೆಯಾಗಿದೆ. ಕಳೆದೆರಡು ದಶಕಗಳಲ್ಲಿ ಇದೇ ಮೊದಲ ಬಾರಿಗೆ ಅಧ್ಯಕ್ಷರ ಕ್ಯಾಬಿನೆಟ್ನ ಎಲ್ಲ ಸದಸ್ಯರಿಗೆ Iran ಅನುಮೋದನೆ ಕೊಟ್ಟಿದೆ. ಒಟ್ಟು 19 ಸದಸ್ಯರಿಗೆ ಅಪ್ರೂವಲ್ ಕೊಟ್ಟಿದೆ. ಅಲ್ಲದೆ ಈ 19 ಸದಸ್ಯರಲ್ಲಿ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅನ್ನೋ ರೀತಿ ಓರ್ವ ಮಹಿಳಾ ಸದಸ್ಯೆ ಕೂಡ ಇದ್ದಾರೆ. ಈ ಮೂಲಕ ಕಳೆದೊಂದು ದಶಕದಲ್ಲಿ ಇದೇ ಮೊದಲ ಬಾರಿಗೆ Iran ನಲ್ಲಿ ಮಹಿಳೆಯೊಬ್ಬರು ಸಚಿವರಾಗಿದ್ದಾರೆ. Iran ನಲ್ಲಿ ಅವರ ಹೆಸರು ಫರ್ಜಾನೆ ಸಾದೆಗೆ ಅಂತ Iran ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು Poland ಗೆ ಭೇಟಿ ಕೊಟ್ಟಿರೋ ಪ್ರಧಾನಿ ಮೋದಿ ಮತ್ತೆ ಯುದ್ಧದ ಕುರಿತು ಮಾತನಾಡಿದ್ದಾರೆ. ಇದು ಯುದ್ಧದ ಯುಗ ಅಲ್ಲ, ರಾಜತಾಂತ್ರಿಕತೆ ಮತ್ತು ಮಾತುಕತೆ ಮೂಲಕ ಈ ಸಂಘರ್ಷವನ್ನ ಬಗೆಹರಿಸಿಕೊಳ್ಳಬೇಕು ಅಂತ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಶತಮಾನಗಳ ಕಾಲ ಎಲ್ಲ ದೇಶಗಳಿಂದ ದೂರವಿರೋದು ಭಾರತದ ಪಾಲಿಸಿಯಾಗಿತ್ತು. ಆದರೆ ಎಲ್ಲ ದೇಶಗಳೊಂದಿಗೆ ಕ್ಲೋಸ್ ಆಗಿರೋದು ಈಗಿನ ಭಾರತದ ಪಾಲಿಸಿಯಾಗಿದೆ.
ಯಾವುದೇ ದೇಶದಲ್ಲಿ ಯಾವುದೇ ರೀತಿ ಸಮಸ್ಯೆ ಎದುರಾದರೂ ಕೂಡ ಅದಕ್ಕೆ ಸಹಾಯ ಕೊಡೋಕೆ ಮುಂದೆ ಬರೋ ಮೊದಲನೇ ದೇಶ ಅಂದರೆ ಭಾರತ. ಭಾರತ ಬುದ್ಧರ ಸಂಪ್ರದಾಯದ ಮೇಲೆ ನಂಬಿಕೆ ಇಟ್ಟಿದೆ. ಭಾರತ ಶಾಂತಿ ಮೇಲೆ ನಂಬಿಕೆ ಇಡುತ್ತೆ ಹೊರತು ಯುದ್ಧದ ಮೇಲಲ್ಲ. ಈ ಪ್ರದೇಶದಲ್ಲಿ ಭಾರತ ಶಾಂತಿಯ ಪ್ರತಿಪಾದಕವಾಗಿದೆ. ಸೊ ಇದು ಯುದ್ಧಕ್ಕೆ ಸಮಯ ಅಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಸವಾಲುಗಳ ವಿರುದ್ಧ ಹೋರಾಡೋಕೆ ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ. ಭಾರತ ರಾಜತಾಂತ್ರಿಕತೆ ಮತ್ತು ಮಾತುಕತೆ ಮೇಲೆ ಫೋಕಸ್ ಮಾಡುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಆಗಸ್ಟ್ 23ರಿಂದ 26ನೇ ತಾರೀಕಿನವರೆಗೆ ಅಮೆರಿಕಾಗೆ ಭೇಟಿ ನೀಡ್ತಾರೆ. ಈ ವೇಳೆ ಅವರು ಅಮೆರಿಕದ ರಕ್ಷಣಾ ಸಚಿವ ಲಾಯ್ಡ್ ಆಸ್ಟಿನ್ರನ್ನ ಭೇಟಿ ಮಾಡಿ ಉಭಯ ದೇಶಗಳ ರಕ್ಷಣಾ ಸಹಕಾರವನ್ನು ಬಲಪಡಿಸುವ ಬಗ್ಗೆ ಹಾಗೂ ಸ್ಟ್ರಾಟಜಿಕ್ ಹಿತಾಸಕ್ತಿಗಳ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಹೀಗಂತ ರಾಜನಾಥ್ ಸಿಂಗ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. Russia ಅಧ್ಯಕ್ಷ VladimirPutin ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. Quran ಗೆ ಮುತ್ತು ಕೊಟ್ಟಿದ್ದಾರೆ. Russia ಮೇಲೆ Ukraine ಭೀಕರ ದಾಳಿ ಮಾಡ್ತಿರೋ ನಡುವೆನೇ ಪುಟಿನ್ ಚೆಚನ್ಯಾಗೆ ದಿಢೀರಂತ ಭೇಟಿ ಕೊಟ್ಟಿದ್ರು. ಚೆಚನ್ಯಾದಲ್ಲಿ ಚೆಚನ್ ಮುಸ್ಲಿಮರಿದ್ದಾರೆ. ಈ ವೇಳೆ ಪುಟಿನ್ ಮುಸ್ಲಿಮರ ಪವಿತ್ರ ಗ್ರಂಥ Quran ಗೆ ಮುತ್ತು ಕೊಟ್ಟಿದ್ದಾರೆ, ಕಿಸ್ ಮಾಡಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಇದು ಅಮೆರಿಕ ವಿರುದ್ಧ ಪುಟಿನ್ರ ಮಾಸ್ಟರ್ ಸ್ಟ್ರೋಕ್ ಅಂತಲೂ ಹೇಳಲಾಗ್ತಾ ಇದೆ. ಯಾಕಂದ್ರೆ Israel Gaza ಕದನದಲ್ಲಿ ಅಮೆರಿಕ Israel ಪರವಾಗಿ ನಿಂತ್ಕೊಂಡಿದೆ. Russia ಹಮಸ್ಗಳ ಜೊತೆಗೆ ಚೆನ್ನಾಗಿದೆ. ಹೀಗಾಗಿ ಅರಬರ ಪ್ರೀತಿ ಗಳಿಸೋಕೆ ಪುಟಿನ್ ಈ ರೀತಿ ಮಾಡಿದ್ದಾರೆ ಅಂತ ಒಪಿನಿಯನ್ ಇದೆ. ಇನ್ನೊಂದು ಕಡೆ China ಪ್ರಧಾನಿ ಲಿ ಕಿಯಾಂಗ್ ಮಾಸ್ಕೋಗೆ ಭೇಟಿ ಕೊಟ್ಟು ಪುಟಿನ್ರನ್ನ ಮೀಟ್ ಮಾಡಿದ್ದಾರೆ. Ukraine ಗೆ ಭಾರತದ ಪ್ರಧಾನಿ ಭೇಟಿ ಕೊಡ್ತಿರೋ ಹೊತ್ತಲ್ಲಿ ಇದು ಹಲವರ ಕುತೂಹಲ ಕಾರಣ ಆಗಿದೆ. ಹಾಗಂತ ಇದಕ್ಕೆ ಸ್ವಲ್ಪ ಹಿಂದಕ್ಕೆ ಹೋದರೆ, ಒಂದೆರಡು ದಶಕ ನಾವು ಹಿಂದಕ್ಕೆ ಹೋದರೆ, ಚೆಚನ್ಯಾದಲ್ಲಿದ್ದಂತಹ ಮುಸ್ಲಿಂ ಪ್ರತ್ಯೇಕತಾವಾದಿಗಳನ್ನು ಕ್ರೂರವಾಗಿ ಹತ್ತಿಕ್ಕಿ ಸರ್ವನಾಶ ಮಾಡಿದ್ದು ಅವ್ರನ್ನ ಇದೇ ಪುಟಿನ್. ಆದರೆ ಈಗ ಅಲ್ಲಿ ಇವ್ರಿಗೆ ಬೇಕಾದವ್ರನ್ನ ಅಲ್ಲಿ ನೇಮಕ ಮಾಡ್ಕೊಂಡಿದ್ದಾರೆ ಅಧಿಕಾರದಲ್ಲಿ. ಅಲ್ಲಿಗೆ ಹೋದಂಥ ಟೈಮ್ನಲ್ಲಿ ಡಿಪ್ಲೊಮ್ಯಾಟಿಕ್ ಬಾಣವನ್ನು ಬಿಡೋಕೆ ಪುಟಿನ್ Quran ಗೆ ಮುತ್ತು ಕೊಟ್ಟಿದ್ದಾರೆ. ಏನೋ Bangladesh ದಲ್ಲಿ ಇತ್ತೀಚೆಗೆ ನಡೆದ ಭೀಕರ ಗಲಭೆಯಿಂದಾಗಿ ಅಲ್ಲಿನ ಹಾಸ್ಪಿಟಾಲಿಟಿ ಸೆಕ್ಟರ್ ಮೇಲೆ ಭಾರಿ ಪರಿಣಾಮ ಉಂಟಾಗಿದೆ. ಅಲ್ಲಿನ ಹಲವಾರು ಹೋಟೆಲ್ಗಳಲ್ಲಿ ಜನರಿಲ್ಲದೆ ಬಿಕೋ ಅಂತ ಇದೆ. ಲಕ್ಸುರಿ ಹೋಟೆಲ್ಗಳ ರೂಮ್ಗಳು ಖಾಲಿ ಖಾಲಿಯಾಗಿದೆ. ಹೋಟೆಲ್ ರೂಮ್ ಬುಕ್ ಮಾಡಿದವರೆಲ್ಲ ಜುಲೈನಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಪರಿಣಾಮ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಅಂತ ಅಲ್ಲಿ ಹೋಟೆಲ್ ಮಾಲೀಕರು ಹೇಳ್ಕೊಂಡಿದ್ದಾರೆ. ಇನ್ನು ಬಾಂಗ್ಲಾದ ಮಧ್ಯಂತರ ಸರ್ಕಾರ ಮಾಜಿ ಪ್ರಧಾನಿ ಶೇಖ್ ಹಸೀನಾರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನು ಕ್ಯಾನ್ಸಲ್ ಮಾಡಿದೆ. ಅವರ ಅವಧಿಯಲ್ಲಿ ಸಂಸದರಾಗಿದ್ದವರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಲಾಗಿದೆ. ಹೀಗಂತ ಬಾಂಗ್ಲಾ ಗೃಹ ಇಲಾಖೆ ಅನೌನ್ಸ್ ಮಾಡಿದೆ. ಅಮೆರಿಕ ಅಧ್ಯಕ್ಷ ಚುನಾವಣಾ ರೇಸ್ನಲ್ಲಿರೋ independent candidate Robert F Kennedy Junior ಇದೀಗ ಹೊರನಡೆಯೋ ಸಾಧ್ಯತೆ ಇದೆ. ಚುನಾವಣಾ ಸ್ಪರ್ಧೆಯಿಂದ ಹೊರನಡೆದು ರಿಪಬ್ಲಿಕನ್ ಪಾರ್ಟಿಯ ಡೊನಾಲ್ಡ್ ಟ್ರಂಪ್ಗೆ ಬೆಂಬಲ ಕೊಡೋಕೆ ಕೆನಡಿ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಡೆಮೊಕ್ರೆಟಿಕ್ ನ್ಯಾಷನಲ್ ಕನ್ವೆನ್ಷನ್ ಮುಂದುವರೆದಿದ್ದು, ಮೂರನೇ ದಿನದ ಇವೆಂಟ್ನಲ್ಲಿ ಭಾರತೀಯ ಮೂಲದ ರಾಕೇಶ್ ಭಟ್ ಸಭೆಯನ್ನುದ್ದೇಶಿಸಿ ಮಾತನಾಡಿದ್ದಾರೆ. ತಮ್ಮ ಭಾಷಣವನ್ನು ಶುರು ಮಾಡೋ ವೇಳೆ ಇಡೀ ಹಾಲ್ನಲ್ಲಿ ಓಂ ಶಾಂತಿ ಶಾಂತಿ ಅನ್ನೋ ಪಠಣ ಪ್ರತಿಧ್ವನಿಸಲಾಗಿದೆ. ಈ ವೇಳೆ ಮಾತನಾಡಿದ ಅವರು, ನಮ್ಮ ಮಧ್ಯೆ ಡಿಫರೆನ್ಸಸ್ ಇದ್ರೂ ಕೂಡ ರಾಷ್ಟ್ರ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಅಂತ ಹೇಳಿದ್ದಾರೆ. ಇವರು ಅಮೆರಿಕದ ಮೇರಿಲ್ಯಾಂಡ್ನ ಶ್ರೀ ಶಿವ ವಿಷ್ಣು ದೇವಸ್ಥಾನದಲ್ಲಿ ಅರ್ಚಕರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ಪ್ರತಿಭಟಿಸಲಾಗಿದೆ ಕೂಡ. ಪೊಲೀಸರೊಂದಿಗೆ ಘರ್ಷಣೆ ಕೂಡ ಆಗಿದ್ದು ಹಲವರನ್ನ ಅರೆಸ್ಟ್ ಮಾಡಲಾಗಿದೆ. Russia ದೊಳಗೆ ಹೆಜ್ಜೆ ಇಟ್ಟು ಆಕ್ರಮಣ ಮಾಡ್ತಾ ಇರೋ Ukraine ಪಡೆ Russia ದ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲೂ ಆಕ್ರಮಣ ಮಾಡ್ತಾ ಇದೆ. ಆನ್ಲೈನ್ ಡೇಟಿಂಗ್ ಆ್ಯಪ್ ಸರ್ವಿಸ್ ಅನ್ನು ಬಳಸೋದು ಅವಾಯ್ಡ್ ಮಾಡಿ ಅಂತ Russia ಸರ್ಕಾರ ತನ್ನ ಪ್ರಜೆಗಳಿಗೆ ಎಚ್ಚರಿಕೆ ಕೊಟ್ಟಿದೆ. ಜೊತೆಗೆ ಸೋಷಿಯಲ್ ಮೀಡಿಯಾ ಆ್ಯಪ್ ಬಳಸುವಾಗ ಕೇರ್ಫುಲ್ ಆಗಿರಿ, Ukraine ಪಡೆಗಳು ಈ ಆ್ಯಪ್ಗಳ ಮೂಲಕ ಸ್ಪೈಯಿಂಗ್ ಮಾಡ್ತಿದ್ದಾರೆ, ಮಾಹಿತಿಗಳನ್ನು ಕದಿತಾ ಇದ್ದಾರೆ ಅಂತ ಸೂಚನೆ ಕೊಟ್ಟಿದೆ. ಇನ್ನು China ಪರಮಾಣು ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ತಿರೋದನ್ನ ತಡೆಯೋಕೆ ಅಥವಾ ಅದಕ್ಕೆ ಪ್ರತಿಯಾಗಿ ಅಮೆರಿಕದ ಬೈಡನ್ ಸರ್ಕಾರ ನ್ಯೂಕ್ಲಿಯರ್ ಸ್ಟ್ರಾಟಜಿ ಪ್ಲಾನ್ ಅನ್ನ ರೂಪಿಸಿದೆ ಅಂತ ರಿಪೋರ್ಟ್ ಆಗಿತ್ತು. ಈ ರಿಪೋರ್ಟ್ಗೀಗ China ಕಡೆಯಿಂದ ಪ್ರತಿಕ್ರಿಯೆ ಬಂದಿದೆ. ರಿಪೋರ್ಟ್ ಬಗ್ಗೆ ಬಹಳ ಕಳವಳ ಆಗಿದೆ ನಮಗೆ. ಸ್ಟ್ರಾಟಜಿಕ್ ಅಡ್ವಾಂಟೇಜ್ಗಾಗಿ ಅಮೆರಿಕ China ವಿರುದ್ಧ ಸುಳ್ಳು ಕಥೆಗಳನ್ನು ಹರಡ್ತಾ ಇದೆ ಅಂತ China ವಿದೇಶಾಂಗ ಸಚಿವಾಲಯ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ಸರ್ವಾಂಗಗಳಲ್ಲೂ ಸಮಸ್ಯೆಗಳು ಮೊಳಕೆಯೊಡೆಯುತ್ತಿರೋ ಪಾಕಿಸ್ತಾನದಲ್ಲಿ ಈಗ ಇಲಿ ಮತ್ತು ಹೆಗ್ಗಣಗಳ ಪ್ರಾಬ್ಲಮ್ ಶುರುವಾಗಿದೆ. ಪಾಕ್ ಸಂಸತ್ನಲ್ಲೇ ಈಗ ಹೆಗ್ಗಣಗಳ ಕಾಟ ವಿಪರೀತ ಆಗಿದೆಯಂತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವುಗಳನ್ನು ಹಿಡಿಯೋಕಾಗ್ತಿಲ್ಲ. ಪ್ರತಿದಿನ ಸಂಸತ್ನ ಅಧಿಕಾರಿಗಳು ಮತ್ತು ಹೆಗ್ಗಣಗಳ ನಡುವೆ ಯುದ್ಧ ನಡೀತಾ ಇದೆ. ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂತ ಹೇಳಿದ್ರೆ ಈಗ ಹೆಗ್ಗಣಗಳ ಕಾಟ ತಡೆಯೋಕಾಗದೆ ಪಾಕ್ ಸರ್ಕಾರ ಎಕ್ಸ್ಪರ್ಟ್ಗಳ ಮೊರೆ ಹೋಗಿದೆ. ಹೆಗ್ಗಣ ಹಿಡಿಯೋರಿಗೆ ಹುಡುಕಾಟ ನಡೆಸಲಾಗ್ತಾ ಇದೆ. ಪಾಕ್ನ ಪ್ರಮುಖ ದಿನಪತ್ರಿಕೆಗಳಲ್ಲಿ ಬಗ್ಗೆ ಜಾಹೀರಾತು ಕೊಡಲಾಗ್ತಾ ಇದ್ದು, ಹೆಗ್ಗಣ ಹಿಡಿಯೋರು ಇದ್ರೆ ಬನ್ನಿ ಅಂತ ಕೇಳಿಕೊಂಡಿದ್ದಾರೆ. ಹೆಗ್ಗಣಗಳ ಬೇಟೆಯಾಡೋಕೆ ಹಂಟಿಂಗ್ ಬೆಕ್ಕುಗಳನ್ನು ಕೂಡ ಹುಡುಕ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಹೆಗ್ಗಣ ಹಿಡಿಯೋಕೆ ಬಡಕಲು ಪಾಕಿಸ್ತಾನ ಸುಮಾರು 3.5 ಲಕ್ಷ ರೂಪಾಯಿ ದುಡ್ಡನ್ನು ಮೀಸಲಿಟ್ಟಿದೆಯಂತೆ. 3.5 ಲಕ್ಷ ರೂಪಾಯಿ. ರೆಡ್ ಸೀನಲ್ಲಿ ಇದೀಗ ಮತ್ತೊಂದು ಹಡಗಿನ ಮೇಲೆ ದಾಳಿಯಾಗಿದೆ. ಒಟ್ಟು 25 ಮಂದಿ ಸಿಬ್ಬಂದಿ ಇದ್ದ ಗ್ರೀಸ್ ಮೂಲದ ಆಯಿಲ್ ಟ್ಯಾಂಕರ್ ಮೇಲೆ ದಾಳಿ ಮಾಡಲಾಗಿದ್ದು, ಹಡಗು ಕೆಂಪು ಸಮುದ್ರದಲ್ಲೇ ತೇಲ್ತಾ ಇದೆ ಸದ್ಯಕ್ಕೆ. ಮಾಹಿತಿ ಪ್ರಕಾರ ಹತ್ತಾರು ಆಗಂತುಕರು ಪುಟ್ಟ ಪುಟ್ಟ ಬೋಟ್ಗಳಲ್ಲಿ ಬಂದು ಈ ಹಡಗಿನ ಮೇಲೆ ದಾಳಿ ಮಾಡಿದ್ದಾರೆ. ಗ್ರೀಸ್ನ ಬಂದರು ಸಚಿವಾಲಯ ಮತ್ತು United Kingdom Maritime Trade Operations ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಡಗಿನ ಸಿಬ್ಬಂದಿಗೆ ಏನಾದರೂ ಗಾಯಗಳಾಗಿದೆಯಾ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಬಂದಿಲ್ಲ. ಇದರ ಬೆನ್ನಲ್ಲೇ ಇದು ಯೆಮೆನ್ನ ಹುತಿಗಳೇ ಮಾಡಿರಬಹುದು ಅಂತ ಹೇಳಲಾಗ್ತಿದೆ. ಯಾಕಂದರೆ ಈ ದಾಳಿ ನಡೆದ ಸ್ಥಳ ಹುತಿ ಕಂಟ್ರೋಲ್ ಇರೋ ಯೆಮೆನ್ನಿಂದ ಕೇವಲ 143 ಕಿಲೋಮೀಟರ್ ದೂರದಲ್ಲಿದೆ. ಈಗ ಆಲ್ರೆಡಿ ಹತ್ತಾರು ಹಡಗುಗಳನ್ನು ಮುಳುಗಿಸಿರೋ ಹುತೀಸ್ ಇದನ್ನು ಹೊಡೆದಿರಬಹುದು ಅನ್ನೋ ಶಂಕೆ ಇದೆ. ಪ್ರವಾಸೋದ್ಯಮ ಇಂಪ್ರೂವ್ ಮಾಡೋಕೆ ಪ್ರಯತ್ನ ಪಡ್ತಾ ಇರೋ ಶ್ರೀಲಂಕಾ 35 ರಾಷ್ಟ್ರಗಳ ಪ್ರಜೆಗಳಿಗೆ 6 ತಿಂಗಳ ಕಾಲ ಫ್ರೀ ವೀಸಾ ಆಕ್ಸೆಸ್ ಅನ್ನ ಮತ್ತೆ ಅನೌನ್ಸ್ ಮಾಡಿದೆ. Bharat, America, Britain, China, Germany, Saudi Arabia, Nepal, Poland ದೇಶಗಳ ಪ್ರಜೆಗಳಿಗೆ ಅವಕಾಶ ಇದೆ. ಈ ಹೊಸ ಪಾಲಿಸಿ ಅಕ್ಟೋಬರ್ 1, 2024ಕ್ಕೆ ಜಾರಿಗೆ ಬರುತ್ತೆ. ಟೂರಿಸಂ ಅವರ ಜೀವಾಳ. ಇತ್ತೀಚೆಗೆ ಅಲ್ಲಿ ಕೋವಿಡ್ ನಂತರ ಎಲ್ಲ ಬಿದ್ದೋಗ್ಬಿಟ್ಟಿದೆ Economy, ಟ್ರೈ ಮಾಡ್ತಾ ಇದ್ದಾರೆ. ಆಫ್ರಿಕನ್ ರಾಷ್ಟ್ರಗಳಲ್ಲಿ ಮಂಕಿ ಪಾಕ್ಸ್ ವ್ಯಾಪಕವಾಗಿ ಹರಡ್ತಾ ಇದ್ದು, ಇದೀಗ ಕಾಂಗೋ ದೇಶದಲ್ಲಿ ಕಳೆದ ಒಂದು ವಾರದಲ್ಲಿ 1,000ಕ್ಕೂ ಅಧಿಕ ಫ್ರೆಶ್ ಕೇಸಸ್ ರಿಪೋರ್ಟ್ ಆಗಿವೆ. ಇದರಿಂದ ಆಫ್ರಿಕಾ ರಾಷ್ಟ್ರಗಳಲ್ಲಿ ಅರ್ಜೆಂಟಾಗಿ ಮಂಕಿ ಪಾಕ್ಸ್ ವ್ಯಾಕ್ಸಿನ್ನ ಅಗತ್ಯ ಇದೆ ಅಂತ ವಿಶ್ವಸಂಸ್ಥೆ ಆತಂಕ ವ್ಯಕ್ತಪಡಿಸಿದೆ. ಮಂಕಿ ಪಾಕ್ಸ್ ಅಂದ್ರೆ ಏನು, ಯಾವ ರೀತಿ ವೇಗವಾಗಿ ಹರಡ್ತಾ ಇದೆ, ಯಾಕೆ ವಿಶ್ವ ಆರೋಗ್ಯ ಸಂಸ್ಥೆ ಗ್ಲೋಬಲ್ ಎಮರ್ಜೆನ್ಸಿಯನ್ನು, ಹೆಲ್ತ್ ಎಮರ್ಜೆನ್ಸಿಯನ್ನು ಘೋಷಿಸಿದೆ. ಸಂಪೂರ್ಣ ಮಾಹಿತಿ ಇರೋ ವಿಡಿಯೋನ ಪಬ್ಲಿಷ್ ಮಾಡಿದ್ದೀವಿ ನೋಡಿ, ಇಲ್ಲಿದೆ. ಇದರ ಮೇಲೆ ಟ್ಯಾಪ್ ಮಾಡೋ ಮೂಲಕ ನೀವು ಈ ವಿಡಿಯೋ ನೋಡ್ಬೋದು. ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.